ಈ ವಿಡಿಯೋ ಮಾಡ್ತಾ ಇರೋದು ಯಾರಿಗೂ ಉದ್ದೇಶಪೂರ್ವಕವಾಗಿ ಹೇಳ್ತಾ ಇಲ್ಲ, ಹೇಳಿಲ್ಲ, ಒಂದು ಅವೇರ್ನೆಸ್ ಕೊಡೋಣ ಅಂತ. ಹಂಗೂ ನೀವು ಮನ್ಸಿಗೆ ತಗೊಂಡ್ರಿ ಅಂದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಈ ಸೊತ್ತು ಇತ್ತು ಅಂದ್ರೆ ರಿಜಿಸ್ಟ್ರು, ಇಲ್ಲ ಅಂದ್ರೆ ಇಲ್ಲ. ರೈತರು ಬೆಳೆದ್ರ ತರಕಾರಿ ಆಗ್ಲಿ ಅಥವಾ ಧಾನ್ಯಗಳಾಗ್ಲಿ ಡೈರೆಕ್ಟ್ ಆಗಿ ನಾಗರಿಕರಿಗೆ ಸಿಗ್ಬೇಕು. ಆರು ಲಕ್ಷ ಏಳು ಲಕ್ಷ ಅಂತ ಹೇಳ್ತಾ ಇದ್ರಲ್ಲ, ಈಗ ಅವರು ಆ ತರ ಪ್ರಾಪರ್ಟಿನ ಖಾತೆ ಇಲ್ದಿರೆ ಹೇಗೆ ರಿಜಿಸ್ಟರ್ ಮಾಡ್ತಾರೆ ಅನ್ನೋದು ನನ್ಗೂ ಡೌಟ್ ಇದೆ. ಸೈಟ್ ತೊಗೊಳಕ್ಕೆ ಇಷ್ಟ ಆಗಿದೆಯಾ? ಬರೀ ಐದರಿಂದ ಆರು ಏಳು ಲಕ್ಷ ರೂಪಾಯಿ ಒಳಗೆ ನಿಮ್ಗೆ ಒಂದು ಸೈಟ್ ಕೊಡ್ತೀವಿ. ಅದು ಡೈರೆಕ್ಟ್ ಆಗಿ ರೈತರ ಮೂಲಕ, ರೈತರೇ ಬಂದು ನಿಮ್ಗೆ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಇದಕ್ಕಿಂತ ಆಫರ್ ಯಾರಿಗೆ ಕೊಡ್ತಾರೆ? ತುಂಬಾ ಜನ ಕೇಳ್ತಾ ಇರೋದು, ಇಷ್ಟೆಲ್ಲ ಅವೇರ್ನೆಸ್ ಕೊಡ್ತಾ ಇದೀಯಾ, ನಿನಗೇನ್ ಗುರು ಲಾಭ ಸಿಕ್ಕಿದೆ, ಓಲಿ ಯಾರಾದ್ರೂ ಬುದ್ಧಿವಂತರಾಗಿದ್ದಾರಾ, ಯಾರಿಗಾದ್ರೂ ಬೆನಿಫಿಟ್ ಆಗ್ತಾ ಇದೆಯಾ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ.
ನನಗೆ ಯಾರ ಕಣ್ಣಿಗೂ ಮಣ್ಣೆರಚೋದ್ ಬೇಕಾಗಿಲ್ಲ, ನನ್ನ ಆತ್ಮಕ್ಕೆ ನಾನು ಸರಿ ಇದ್ರೆ ಸಾಕು.
ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನ್ಗೊತ್ತಿರುವ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ಹಲವಾರು ಜನ ಮೂಡಿಸ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ನೀವು ಮಾಡ್ತಾ ಇರೋ ಕಮೆಂಟ್ಗಳಿಂದ ಗೊತ್ತಾಗ್ತಾ ಇದೆ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿನ್ ಕೆಲಸ ಏನಿದೆ ಅದನ್ನ ಮುಚ್ಕೊಂಡ್ ಮಾಡ್ಕೊಂಡು ಹೋಗು. ಈ ವಿಡಿಯೋಗಳೆಲ್ಲ ಮಾಡ್ಬಿಟ್ಟು ಯಾರಿಗೆ ಬುದ್ಧಿವಾದ ಹೇಳ್ತಾ ಇದೆಯಾ, ಯಾರಿಗ್ ಬುದ್ಧಿ ಬರ್ಲಿ ಅಂತ ತಿಳಿಸ್ತಾ ಇದೀಯಾ, ಅಥವಾ ಏನ್ ಫೇಮಸ್ ಆಗಿ ಕೊಟ್ಟಿದ್ಯಾ?
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿದೆ, ಆದ್ರೂ ರೆವಿನ್ಯೂ ಸೈಟ್ಗಳು ಮಾರ್ಕೆಟಿಂಗ್ ಮಾಡ್ತಾವ್ರೆ, ರಿಜಿಸ್ಟರ್ ಆಗ್ತಾ ಇದೆ, ಸೇಲ್ ಅಗ್ರಿಮೆಂಟ್ಗಳು ಹಾಕೊಂತ ಇದ್ದಾರೆ. ಇವತ್ತಲ್ಲ ನಾಳೆ ರೆವಿನ್ಯೂ ಸೈಟುಗೆ ರಿಜಿಸ್ಟ್ರೇಷನ್ ಬಿಟ್ಟೇ ಬಿಡ್ತಾರೆ, ಅವತ್ತು ಸೇಲ್ ಡೀಡ್ ಮಾಡ್ಕೊಡ್ತೀವಿ ಅಂತ ತುಂಬಾ ಜನ ಅಗ್ರಿಮೆಂಟ್ ಹಾಕೊಂಡು ಕಾಯ್ತಾ ಇದ್ದಾರೆ. ಯಾಕಂದ್ರೆ ಈ ತರ ಆಫರು ಇನ್ಯಾವಾಗ್ಲೂ ಸಿಗಲ್ಲ. ಯಾಕಂದ್ರೆ ದಿನದ ಬಿಟ್ ದಿನ ಬೆಲೆ ಏರೇ ಏರುತ್ತೆ. ಇವತ್ತಿರೋ ರೆವಿನ್ಯೂ ಸೈಟು ನಾಳೆ ಎ ಖಾತಾ ಸೈಟ್ ಆಗ್ಬೋದು, ಬಿ ಖಾತಾ ಸೈಟ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ, ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ, ಮಾರ್ತಾ ಇದ್ದಾರೆ. ಆದ್ರೆ ಕೆಲವು ಕಡೆಗಳಲ್ಲಿ ಈಗ್ಲೂ ರಿಜಿಸ್ಟ್ರೇಷನ್ಗಳಾಗ್ತಾ ಇದೆ ಅಂತ ಮಾಹಿತಿಗಳು ಬಂತು. ಅಲ್ಲ, ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿರುವಾಗ ರಿಜಿಸ್ಟ್ರೇಷನ್ ಹೇಗಾಗುತ್ತೆ? ಹಾಗೂ ಬರೀ ಆರು ಲಕ್ಷಕ್ಕೆ ಏಳು ಲಕ್ಷಕ್ಕೆಲ್ಲ ಸೈಟ್ಗಳು ಕೊಡ್ತಾ ಇದ್ದಾರೆ, ಯಾವ ರೀತಿ ಕೊಡ್ಬೋದು? ನನಗೆ ಗೊತ್ತಿರಂಗೆ ಕೆಲವು ಡೌಟ್ಗಳು ಬಂತು. ಸರಿ ಚೆಕ್ ಮಾಡೋಣ ಅಂತ ಚೆಕ್ ಮಾಡಿದೆ. ಈಗೆಲ್ಲ ರಿಜಿಸ್ಟರ್ ಮಾಡ್ತಾರೆ ಅಂತ ನಿಜವಾಗ್ಲೂ ನನ್ಗೆ ಗೊತ್ತಿರ್ಲಿಲ್ಲ ರೀ. ಅಲ್ಲ ರೀ, ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ, ಕ್ರಯ ಪತ್ರ ಅಂತ ಬರುತ್ತೆ, ನಿಮ್ಗೇನ್ ಸಮಸ್ಯೆ? ನೀವ್ ಯಾಕೆ ಇದೆಲ್ಲ ತಲೆ ಕೆಡ್ಸ್ಕೊಂತ ಇದ್ದೀರಾ? ಅಲ್ಲ, ಇದೆಲ್ಲ ಹೇಳ್ಬಿಟ್ಟು ನಿಮ್ಗೇನ್ ಬೆನಿಫಿಟ್ ಸಿಗುತ್ತೆ? ಏನೋ ಬಡವ್ರಿಗೆ ಒಂದ್ ಸೈಟ್ ಕೊಡೋಣ, ಇವತ್ತಲ್ಲ ನಾಳೆ ಅವರು ದುಡ್ಡು ಹಾಕಿದ್ದು ಡಬಲ್ ಆಗುತ್ತೆ, ಅವ್ರಿಗೆ ಒಂದು ಕಷ್ಟಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾವು ಮಾಡ್ತಾ ಇರೋದು. ನೀವ್ ಇದೆಲ್ಲ ಕೇಳ್ಬಿಟ್ಟು ಏನೇನೋ ಹೇಳಕ್ ಹೋಗ್ಬೇಡಿ. ಹಳೆ ವಿಡಿಯೋಲಿ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ರೆವಿನ್ಯೂ ಸೈಟ್ಗಳನ್ನ ಹೇಗ್ ರಿಜಿಸ್ಟರ್ ಮಾಡ್ತಾ ಇದ್ರು, ಈ ಸಿಲಿ ಏನ್ ಸಮಸ್ಯೆಗಳು ಬರುತ್ತೆ ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಿದ್ದೆ. ಯಾರು ಆ ವಿಡಿಯೋ ನೋಡಿಲ್ವೋ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ವಿಡಿಯೋ ಹಾಕಿರ್ತೀನಿ, ನೋಡ್ಬೋದು. ಆದ್ರೆ ಈಗ ರೆವಿನ್ಯೂ ಸೈಟ್ಗಳು ಹೇಗಪ್ಪ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಅಂದಾಗ, ನಮ್ಮಲ್ಲಿ ಮಾತ್ರ ರೈತರಿಂದ ಡೈರೆಕ್ಟ್ ಮಾರಾಟ ಅಂತೆಲ್ಲ ಈ ನಡುವೆ ರಿಯಲ್ ಎಸ್ಟೇಟ್ಗಳಲ್ಲಿ ಬೋರ್ಡ್ ಹಾಕಿರೋದನ್ನ ನೀವು ನೋಡಿರ್ತೀರಾ. ನನ್ಗೂ ಆಶ್ಚರ್ಯವಾಯ್ತು, ಶಾಕ್ ಆಯ್ತು, ಇದೇನಪ್ಪ ಇದು ರೈತರಿಂದ ಡೈರೆಕ್ಟ್ ಆಗಿ ಸೈಟ್ಗಳನ್ನ ಮಾಡ್ತಾ ಇದ್ದಾರೆ ಅಂತ ಕುತೂಹಲ ಬಂತು. ಸರಿ ಅಂದ್ಬಿಟ್ಟು ನೆಕ್ಸ್ಟ್ ಸ್ಟೆಪ್ಗೆ ಹೋದೆ, ಚೆಕ್ ಮಾಡಿದೆ, ವೆರಿಫೈ ಮಾಡಿದೆ. ಅಲ್ಲ ಸ್ವಾಮಿ, ರೈತರಿಂದ ಡೈರೆಕ್ಟ್ ಆಗಿ ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದೀರಲ್ಲ, ಯಾವ ರೀತಿ ಹೇಗೆ ಅಂತೆಲ್ಲ ವಿಚಾರಿಸಿದಾಗ ಅವಾಗ ಗೊತ್ತಾಯ್ತು, ನಿಮ್ಗೆ ನಾವು ಸೇಲ್ ಡೀಡ್ ಮಾಡ್ಕೊಡ್ತೀವಿ, ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಆಗುತ್ತೆ, ಕುಂಟೆ ಲೆಕ್ಕದಲ್ಲಿ ನಿಮ್ಗೆ ಸೇಲ್ ಡೀಡ್ ಆಗುತ್ತೆ. ಏನ್ ಸಮಸ್ಯೆ ಸರ್? ಆರಾಮಾಗಿ ನಿಮ್ಗೆ ನಾವು ಮೋರಿ ಚರಂಡಿ ಎಲ್ಲ ಮಾಡಿದೀವಿ, ಇವತ್ತೆಲ್ಲ ನಾಳೆ ಮನೆ ಕಟ್ಕೊಂಡು ಆರಾಮಾಗಿರ್ಬೋದು, ಸಮಸ್ಯೆ ಏನು ಇಲ್ಲ. ಅಷ್ಟೇ ಅಲ್ಲ ಸರ್, ನಾವು ನಿಮ್ಗೆ ಕುಂಟೆ ಲೆಕ್ಕದಲ್ಲಿ ಆರ್ ಟಿ ಸಿಲೂ ಕೂರ್ಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅದೆಲ್ಲ ಆಗಲ್ಲ ಬಿಡಿ, ಒಂದ್ ಕುಂಟೆನೆಲ್ಲ ಆರ್ ಟಿ ಸಿಲಿ ಕೂರ್ಸಕ್ಕಾಗತ್ತಾ? ಯಾರಾದ್ರೂ ಕೂರ್ಸ್ಕೊಂಡಿದ್ರೆ ನೀವು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಕುಂಟೆ ಲೆಕ್ಕದಲ್ಲಿ ಕಾಸು ತಗೊಂಡಿದೀವಿ, ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಮಾಡ್ಕೊಟ್ಟಿದೀವಿ, ಸೇಲ್ ಡೀಡು ಆಗಿದೆ, ನಿಮ್ಗೇನ್ ಸಮಸ್ಯೆ ಆಗುತ್ತೆ ಅದ್ರಲ್ಲಿ? ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದಾಗ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಯಾವ್ದೋ ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಡಾಕ್ಯುಮೆಂಟ್ ಆಗಿ ಆ ಪ್ರಾಪರ್ಟಿನ ನಾವು ಮಾರ್ಬೇಕು ಅಂದಾಗ ಏನೋ ಒಂದು ದಾರಿಗಳು ಬರುತ್ತೆ. ಯಾಕಂದ್ರೆ ಅದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ರಿಜಿಸ್ಟರ್ ಆಗಿರುತ್ತೆ ಅಂತ. ಈ ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಆಯ್ತು ಅಂದ್ರೆ ನಾಳೆ ದಿನ ನೀವು ಮಾರ್ಬೇಕು ಅಂದಾಗ ಕುಂಟೆ ಲೆಕ್ಕದಲ್ಲೇ ಮಾರಕ್ಕಾಗದಲ್ವಾ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾರಕ್ಕಾಗತ್ತಾ? ನೋಡಿ ಸರ್, ನೀವು ಎರಡು ವರ್ಷನೋ ಮೂರು ವರ್ಷನೋ ಐದು ವರ್ಷ ಆದ್ಮೇಲೆ ಮಾರ್ಬೇಕು ಅಂದಾಗ ನಮ್ಗೆ ಹೇಳಿ, ನಾವೇ ಅದನ್ನ ತಗಂತೀವಿ ಕುಂಟೆ ಲೆಕ್ಕದಲ್ಲಿ. ನಿಮ್ಗೇನ್ ಇವಾಗ ಸಮಸ್ಯೆ? ಈ ಈ ಖಾತೆ ಅನ್ನೋದು ಬಂದ್ಮೇಲೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಲ್ವಾ? ಸೇಲ್ ಅಗ್ರಿಮೆಂಟ್ ಆಗಕ್ ಆಗ್ತಾ ಇಲ್ಲ, ಸೇಲ್ ಡೀಡ್ ಮಾಡಕ್ ಆಯ್ತಾ ಇಲ್ಲ. ಸರಿ ಅಂದ್ಬಿಟ್ಟು ಜಿ ಪಿ ಎ ರಿಜಿಸ್ಟರ್ ಮಾಡ್ತಾ ಇದಾರೆ ಕೆಲವರು. ಯಾಕಂದ್ರೆ ಜಿ ಪಿ ಎ ರಿಜಿಸ್ಟರ್ಗೆ ಈ ಖಾತಾ ಬೇಡ ಅಂತ ಅನ್ಸುತ್ತೆ. ಯಾರಾದ್ರೂ ಜಿ ಪಿ ಎ ಮಾಡ್ಕೊಂಡಿದ್ರು ದಯವಿಟ್ಟು ಕಮೆಂಟ್ ಮಾಡಿ. ಈ ರೀತಿ ಇರುವಾಗ ಸಡನ್ ಆಗಿ ಕುಂಟೆ ಲೆಕ್ಕದಲ್ಲಿ ಜಾಗಗಳನ್ನ ಮಾರ್ತಾ ಇದ್ದಾರೆ. ಈ ಕುಂಟೆ ಲೆಕ್ಕದಲ್ಲಿ ಜಾಗನ ನೀವು ಪರ್ಚೇಸ್ ಮಾಡಿ ಕುಂಟೆ ಲೆಕ್ಕದಲ್ಲಿ ನೀವು ಮಾರಿದ್ರಿ ಅಂದಾಗ ನಿಮಗ್ ಲಾಭ ಬರುತ್ತೋ ಇಲ್ವೋ ಸೆಕೆಂಡರಿ. ಒಂದೇ ಒಂದು ಡೌಟು, ಫಾರ್ಮಿಂಗ್ ಲ್ಯಾಂಡ್ ಆಗಿ ತಗೊಂಡಿರೋ ಜಮೀನ ಅಲ್ಲಿ ನೀವು ಮನೆ ಕಟ್ಟಕ್ಕಾಗತ್ತಾ? ಇನ್ನೊಂದು ಉದಾಹರಣೆಗೆ ಹೇಳ್ಬಿಡ್ತೀನಿ, ವ್ಯವಸಾಯ ಮಾಡೋ ಜಾಗದಲ್ಲಿ ಮನೆ ಕಟ್ಟಕ್ಕಾಗತ್ತಾ? ಯಾಕಪ್ಪ ಅಂದಾಗ ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಆಯ್ತು ಅಂದಾಗ ನಿಮ್ಗೆ ಆರ್ ಟಿ ಸಿಲಿ ರಿಫ್ಲೆಕ್ಟ್ ಆಗುತ್ತೆ ಹೊರತು ನಿಮ್ಗೆ ಈ ಖಾತಾ ಆಗಲ್ಲ. ಹೀಗಿರುವಾಗ ಆ ಥರ ಪ್ರಾಪರ್ಟಿಗಳು ಹೇಗೆ ಏನು, ನೆಕ್ಸ್ಟ್ ವಿಡಿಯೋಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಈಗ ತಿಳಿಸಿದ ಮಾಹಿತಿ ಹೇಗಿತ್ತು, ನಿಮ್ಗೆ ಯೂಸ್ಫುಲ್ ಇದೆಯೋ ಇಲ್ವೋ ಅಂತ ಕಮೆಂಟ್ ಮಾಡಿ. ಈ ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಆಯ್ತು ಅಂದ್ರೆ ನಾಳೆ ದಿನ ನೀವು ಮಾರ್ಬೇಕು ಅಂದಾಗ ಕುಂಟೆ ಲೆಕ್ಕದಲ್ಲೇ ಮಾರಕ್ಕಾಗದಲ್ವಾ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾರಕ್ಕಾಗುತ್ತಾ? ಆಗಲ್ಲ. ಒಂದ್ ಕುಂಟೆಗೆ ಏನಾದ್ರು ಡಿ ಸಿ ಕನ್ವರ್ಷನ್ ಮಾಡಕ್ಕಾಗುತ್ತಾ? ಆಗಲ್ಲ.